Praise Lord, good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ ಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ಬಯಸ್ತೇನೆ. ಯಾಕಂದರೆ ಪ್ರತಿದಿನವೂ ದೇವರು ನಮ್ಮೊಂದಿಗೆ ಮಾತಾಡ್ತಾ ಇದ್ದಾರೆ, ತನ್ನ ವಾಕ್ಯದ ಮೂಲಕವಾಗಿ ನಮ್ಮನ್ನು ಸಂತೈಸ್ತಾ ಇದ್ದಾರೆ. ನಮ್ಮ ಅನುದಿನದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಕರ್ತನು ಸಹಾಯಕನಾಗಿ ನಿಂತು ನಮ್ಮನ್ನು ದೇವದೂತರಿಗೆ ಅಪ್ಪಣೆ ಕೊಟ್ಟು ತನ್ನ ಅಂಗೈಯಲ್ಲಿ ಎತ್ತಿಕೊಳ್ಳುವ ಹಾಗೆ ದೇವರು ಸಹಾಯ ಮಾಡಿದ್ದಾನೆ. ಅದಕ್ಕಾಗಿ ನಾವು ಸುರಕ್ಷಿತವಾಗಿದ್ದೇವೆ. ಈ ದಿನದವರೆಗೂ ದೇವರ ವಾಕ್ಯವನ್ನು ಧ್ಯಾನ ಮಾಡ್ತಾ ಇದ್ದೇವೆ. ಅನೇಕರಿಗೆ ಈ ಅವಕಾಶ ಇಲ್ಲ ಪ್ರಿಯರೇ, ನಮಗಾದರೂ ದೇವರ ಅವಕಾಶವನ್ನು ಕೊಟ್ಟಿದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ದಿನವೂ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಅಪೋಸ್ತಲನಾದಂಥ ಯಾಕೋಬನ ಒಂದು ಪತ್ರಿಕೆಯ ಮೂಲ ಒಂದು ಮಾತುಗಳನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಈ ಯಾಕೋಬ ಅಂತೇಳಿ ನೋಡುವಾಗ ಯೇಸು ಸ್ವಾಮಿಯ ಸ್ವಂತ ತಮ್ಮನು ಪ್ರೇರೆ. ಯೇಸು ಸ್ವಾಮಿಯ ಸ್ವಂತ ತಮ್ಮ ಯಾಕೋಬ ತನ್ನ ಪತ್ರಿಕೆಯಲ್ಲಿ ಹೀಗೆ ಬರಿತಾನೆ, ದೇಹದಲ್ಲಿರುವಂಥ ಪ್ರಾಮುಖ್ಯವಾದ ಒಂದು ಅಂಗದ ವಿಷಯವಾಗಿ ಬರೆಯುವಂಥ ಒಂದು ಸಂಗತಿ ಪ್ರೇರೆ. ನಮಗೆ ಪ್ರತಿಯೊಬ್ಬ ಮನುಷ್ಯನಿಗೆ ಬಹಳ ಪ್ರಾಮುಖ್ಯವಾದಂಥ ಒಂದು ಅಂಗ ಈ ನಾವು ಇವತ್ತು ಧ್ಯಾನ ಮಾಡುವಂಥ ವಿಷಯ. ಅಪೊಸ್ತಲರ ಒಂದು ವೇದದಲ್ಲಿ ನಾವು ನೋಡುವಾಗಲೂ ಕೂಡ ಈ ಅಂಗದ ವಿಷಯದಲ್ಲಿ ಬಹಳ ಅದ್ಭುತವಾದಂಥ ಸಂಗತಿಗಳು ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಯಾಕೋಬನು ತನ್ನ ಪತ್ರಿಕೆಯಲ್ಲಿ 3ನೇ ಅಧ್ಯಾಯ ಅದರ 5ನೇ ವಾಕ್ಯದಿಂದ ನಾವು ನೋಡೋದಾದರೆ, ಹಾಗೆಯೇ ನಾಲಿಗೆಯೂ ಕೂಡ ಚಿಕ್ಕ ಅಂಗವಾಗಿದ್ದರೂ ದೊಡ್ಡ ಕಾರ್ಯಗಳನ್ನು ಕೊಚ್ಚಿಕೊಳ್ಳುತ್ತದೆ. ಎಷ್ಟು ಕೊಂಚ ಕಿಚ್ಚು ಎಷ್ಟು ದೊಡ್ಡ ಕಾಡನ್ನು ಉರಿಸುತ್ತದೆ ನೋಡಿರಿ. ನಾಲಿಗೆಯು ಕಿಚ್ಚೆ, ನಾಲಿಗೆಯು ಅಧರ್ಮ ಲೋಕರೂಪವಾಗಿ ನಮ್ಮ ಅಂಗಗಳ ನಡುವೆ ಇಟ್ಟದೆ. ದೇವರಿಗೆ ಸ್ತೋತ್ರ. ಇಲ್ಲಿ ಯಾಕೋಬನು ತನ್ನ ಪತ್ರಿಕೆಯಲ್ಲಿ ಬರಿತಾ ಇರುವಂಥ ಮಾತೇನೆಂದರೆ ನಾಲಿಗೆಯ ಕುರಿತಾಗಿ ತಿಳಿಸ್ತಾ ಇದ್ದಾರೆ. ಈ ನಾಲಿಗೆಯ ಕುರಿತಾಗಿ ನಾವು ನೋಡೋದಾದರೆ ದೇಹದಲ್ಲಿ ಬಹಳ ಸಣ್ಣದಾದಂಥ ಒಂದು ಅಂಗ, ಚಿಕ್ಕದಾದಂಥ ಅಂಗ. ಆದರೆ ಈ ಒಂದು ನಾಲಿಗೆ ಏನನ್ನ ಮಾಡ್ತದೆ, ಯಾವ ಯಾವ ವಿಷಯವನ್ನು ಕೊಚ್ಕೊಳ್ತದೆ, ಹೇಗೆ ಹೇಗೆ ದೇವರ ಮುಂದೆ ದೇವರ ಒಂದು ಕಾರ್ಯದ ಕುರಿತಾಗಿ ಹೇಳ್ತದೆ, ಯಾವುದಕ್ಕೆ ಒಳ್ಳೆಯದನ್ನು ಮಾತಾಡ್ಬೋದು, ಕೆಟ್ಟದನ್ನು ಮಾತಾಡ್ಬೋದು ಎನ್ನುವಂಥ ಸಂಗತಿಗಳನ್ನು ಈ ನಾಲಿಗೆ ವಿಷಯದಲ್ಲಿ ನಾವು ನೋಡ್ಬೋದು ಪ್ರೇರೆ. ಇಲ್ಲಿ ಅಪೊಸ್ತಲನಾದಂಥ ಯಾಕೋಬನು ತಿಳಿಸ್ತಾ ಇದ್ದಾನೆ, ಈ ಚಿಕ್ಕದಾಗಿರುವಂಥ ಒಂದು ನಾಲಿಗೆ ಏನು ಮಾಡ್ಬೋದು, ಅದು ಒಳ್ಳೆಯದನ್ನು ಮಾಡೋಕ್ಕಾಗತ್ತೆ, ಅದು ಕೆಟ್ಟದನ್ನು ಕೂಡ ಮಾಡೋಕ್ಕಾಗ್ತದೆ. ಆದರೆ ಹೆಚ್ಚಿನ ಭಾಗ ಏನಾಗ್ತದೆ, ಒಳ್ಳೆಯದು ಬರಲಿಕ್ಕಿಲ್ಲ, ಕೆಟ್ಟದ್ದೇ ಬರ್ತದೆ, ಕೆಟ್ಟದ್ದೇ ಬರ್ತದೆ.
ಸಾರಿ, ಅದನ್ನು ನೀವು ಮುಂದೆ ನಾವು ಹಾಗೆ ಧ್ಯಾನ ಮಾಡ್ತಾ ಹೋದರೆ ಬಹಳ ಚೆನ್ನಾಗಿದೆ. ಮನುಷ್ಯನು ಯಾರು ಕೂಡ ಈ ನಾಲಿಗೆಯನ್ನು ತನ್ನ ಹತೋಟಿಗೆ ತೆಗೆದುಕೊಳ್ಳೋಕ್ಕಾಗಲ್ವಂತೆ. ಅಷ್ಟು ಈ ನಾಲಿಗೆ ಏನಾಗ್ತದೆ, ಮನುಷ್ಯನನ್ನು ದೇವರಿಂದ ದೂರ ಮಾಡ್ತದೆ, ದೇವರ ಆಜ್ಞೆಗಳನ್ನು ಮೀರ್ಲಿಕ್ಕೆ ಇದು ಪ್ರೇರೇಪಿಸ್ತದೆ. ದೇವರ ಆಜ್ಞೆಯನ್ನು ನಾವು ಅನುಸರಿಸಿ ನಡೆಯದ ಹಾಗೆ ಈ ನಾಲಿಗೆ ಮನುಷ್ಯನನ್ನು ಕೊಂಡೊಯ್ತದೆ ಪ್ರೇರೆ. ನೋಡಿ, ಚಿಕ್ಕ ಅಂಗನೇ, ಆದರೆ ಏನು ಮಾಡ್ತದೆ ನಾಲಿಗೆ? ದೇವರ ಆಜ್ಞೆಗಳನ್ನು ಮೀರ್ತದೆ. ದೇವರ ಆಜ್ಞೆಗಳನ್ನು ಮೀರಿ ದೇವರ ಒಂದು ಆ ಪ್ರಸನ್ನತೆಯಿಂದಲೂ ನಮ್ಮನ್ನು ದೂರ ಮಾಡ್ತದೆ. ಹಾಗಾದರೆ ಈ ನಾಲಿಗೆಯನ್ನು ಹತೋಟಿಯಲ್ಲಿ ತೆಗೆದುಕೊಳ್ಳೋಕೆ ಆಗಲ್ವಾ? ಆಗ್ತದೆ. ಒಂದು ಪಶುಗಳನ್ನು ಹತೋಟಿಗೆ ತಗೊಳ್ಬಹುದು ನಾವು, ದನಗಳನ್ನು ಹತೋಟಿಗೆ ತಗೊಳ್ಬೋದು, ಕಾಡು ಮೃಗಗಳನ್ನು ಎಲ್ಲವನ್ನ ಹತೋಟಿಗೆ ತಗೊಳ್ಕೊಳ್ಬೋದು. ಆದರೆ ನಾಲಿಗೆ ವಿಷಯಕ್ಕೆ ಬಂದಾಗ ಹತೋಟಿಗೆ ತೆಗೆದುಕೊಳ್ಳೋಕ್ಕೆ ಆಗೋದಿಲ್ಲ. ಆದರೂ ನಾವು ಕರ್ತನ ಮೇಲೆ ಆತುಕೊಂಡು, ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ಆತುಕೊಂಡು, ಒಂದು ವೇಳೆ ನಾಲಿಗೆ ವಿಷಯದಲ್ಲಿ ಬೇಡುವುದಾದರೆ ಕರ್ತನು ನಾಲಿಗೆ ವಿಷಯದಲ್ಲೂ ಕೂಡ ನಮಗೆ ಜಯವನ್ನು ಕೊಡ್ತಾನೆ ಎಂಬುದಾಗಿ ನಾನು ನಂಬ್ತೇನೆ. ಯಾಕಂದರೆ ದೇವ್ರ ವಾಕ್ಯ ಹೇಳ್ತದೆ, ನಾನು ಲೋಕವನ್ನು ಜಯಿಸಿದ್ದೇನೆ, ನೀವು ಕೂಡ ಜಯಿಸ್ತೀರಿ. ಲೋಕವನ್ನೇ ಜಯಿಸುವುದಾದರೆ ನಮ್ಮ ನಾಲಿಗೆಯನ್ನು ಜಯಿಸ್ಲಿಕ್ಕಾಗಲ್ವಾ? ಖಂಡಿತ ಆಗ್ತದೆ. ಅದನ್ನು ನಾವು ಯಥಾರ್ಥವಾಗಿ ಯೇಸುವಿನ ಮೇಲೆ ಪ್ರೀತಿ ಇಟ್ಟು, ಯಥಾರ್ಥವಾಗಿ ನಾವು ಯೇಸು ಸ್ವಾಮಿಯನ್ನು ಪ್ರೀತಿಸಿ, ಯಥಾರ್ಥವಾಗಿ ನಾವು ಯೇಸು ಸ್ವಾಮಿಯನ್ನು ಆರಾಧಿಸುವಂಥವ್ರು, ಖಂಡಿತವಾಗಲೂ ನಾವು ಆ ನಾಲಿಗೆಯನ್ನು ಹತೋಟಿಗೆ ತೆಗೆದುಕೊಳ್ಬೋದು ಪ್ರೇರೆ. ಆದರೆ ಅನೇಕರು ಏನು ಮಾಡ್ತಾರೆ ಅಂದರೆ ಅಲಸ್ಯತನ ಮಾಡ್ತಾರೆ. ಅದು ಹೇಗೆ ಸಾಧ್ಯ? ದೇವ್ರ ವಾಕ್ಯನ ಹೇಳ್ತದಲ್ವಾ, ಯಾರೂ ಕೂಡ ಹತೋಟಿಗೆ ತೆಗೆದುಕೊಳ್ಳೋಕೆ ಆಗಲ್ಲ. ಹೀಗೆ ಮನುಷ್ಯರು ಏನು ಮಾಡ್ತಾರೆ ಅಂದರೆ ತಮ್ಮ ಜ್ಞಾನಕ್ಕನುಸಾರವಾಗಿ ವಾಕ್ಯವನ್ನು ತಿರುಗಿಸ್ತಾರೆ. ಜ್ಞಾನಕ್ಕನುಸಾರವಾಗಿ ವಾಕ್ಯವನ್ನು ತಿರುಗಿಸ್ಕೊಂಡು ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಮಾತುಗಳನ್ನು ಆಡ್ತಾರೆ. ಆದ್ದರಿಂದ ನಾವು ಹಾಗಲ್ಲ, ನಾವು ಖಂಡಿತವಾಗಲೂ ನಾಲಿಗೆಯನ್ನು ಹತೋಟಿಗೆ ತೆಗೆದುಕೊಳ್ಳಬಹುದು ಎನ್ನುವಂಥ ನಂಬಿಕೆಯಿಂದ ನಾವು ನಡೆಯೋದಾದರೆ ಖಂಡಿತವಾಗಲೂ ಕರ್ತನು ನಮ್ಮ ನಾಲಿಗೆಯ ಮೇಲೆ ನಮಗೆ ಜಯವನ್ನು ಕೊಡ್ತಾನೆ. ನಮ್ಮ ನಾಲಿಗೆಯನ್ನು ನಾವು ಹತೋಟಿಯಲ್ಲಿ ತೆಗೆದುಕೊಳ್ಬೋದು ಎನ್ನುವಂಥದ್ದನ್ನು ಈ ಮುಂಜಾನೆಯಲ್ಲಿ ನಾವು ಧ್ಯಾನ ಮಾಡ್ತಾ ಇದ್ವಿ. ಹಾಗಾದರೆ ಈ ಚಿಕ್ಕ ನಾಲಿಗೆ ಏನಪ್ಪ ಮಾಡ್ತದೆ ಬಿಡು ಅನ್ನುವಂಥದ್ದಲ್ಲ. ಈ ಚಿಕ್ಕ ನಾಲಿಗೆ ಒಂದು ಕುಟುಂಬವನ್ನು ಕಟ್ತದೆ, ಒಂದು ಕುಟುಂಬವನ್ನು ಹಾಳು ಮಾಡ್ತದೆ. ಈ ಚಿಕ್ಕ ನಾಲಿಗೆ ಒಂದು ದೇಶವನ್ನು ಉಳಿಸ್ತದೆ, ಒಂದು ದೇಶವನ್ನು ಹಾಳು ಮಾಡ್ತದೆ ಪ್ರಿಯರೇ. ಆದ್ದರಿಂದ ಆ ನಾಲಿಗೆಯಿಂದ ಒಂದು ಒಳ್ಳೆಯದು ಇದೆ, ಒಂದು ಕೆಟ್ಟದ್ದು ಇದೆ. ಹಾಗಾದರೆ ಈ ದಿನ ಈ ನಾಲಿಗೆಯನ್ನು ನಾವು ದೇವ್ರ ಕೈಲಿ ಒಪ್ಪಿಸಿಕೊಡೋಣ. ಯಾಕಂದರೆ ನಾಲಿಗೆಯ ಮೂಲಕವಾಗಿ ಕೂಡ, ಬಾಯಿ ಮಾತಿನ ಮೂಲಕವಾಗಿ ಕೂಡ ಕರ್ತನು ಮಹಿಮೆ ಹೊಂದಲಿಕ್ಕಿದ್ದಾನೆ. ಕರ್ತನು ಆ ನಾಲಿಗೆಯನ್ನು ಕೊಟ್ಟಿರುವ ಉದ್ದೇಶ ಏನಂದರೆ ಅದನ್ನು ದೇವರನ್ನು ಸ್ತುತಿಸುವುದಕ್ಕೋಸ್ಕರವಾಗಿ, ದೇವರನ್ನ ಆರಾಧನೆ ಮಾಡೋದಕ್ಕೋಸ್ಕರವಾಗಿ. ಆದರೆ ಈ ದಿನಗಳಲ್ಲಿ ನಾಲಿಗೆಯನ್ನು ಮನುಷ್ಯರಾದಂಥ ನಾವು ಅನೇಕ ಸಾರಿ ಏನು ಮಾಡ್ತೇವೆ ಅಂದರೆ ದೇವರ ಮಾತನ್ನು ಅಲ್ಲಗಳಿತೇವೆ, ದೇವರ ವಾಕ್ಯವನ್ನು ಮೀರಿ ನಡೀತೇವೆ. ಸೊ ಹಾಗೆ ಇರುವುದರಿಂದ ನಮ್ಮ ಕುಟುಂಬಗಳಲ್ಲಿ ಆಶೀರ್ವಾದಗಳು ಇರೋದಿಲ್ಲ ಪ್ರಿಯರೇ. ಆದ್ದರಿಂದ ಮುಂಜಾನೆಯಲ್ಲಿ ನಾವು ದೇವರಿಗೆ ಹೇಳೋಣ, ಕರ್ತನೆ, ನನ್ನ ನಾಲಿಗೆ ನನ್ನ ಹತೋಟಿಗೆ ಒಪ್ಪಿಸ್ತೇನಪ್ಪ, ನನ್ನ ನಾಲಿಗೆ ನಿನ್ನ ನಿಯಂತ್ರಣದಲ್ಲಿ ಇಟ್ಟುಕೋ ಸ್ವಾಮಿ, ನನ್ನ ನಿಯಂತ್ರಣದಲ್ಲಿ ಕೊಡು, ನಾನು ನನ್ನ ನಾಲಿಗೆಯನ್ನು ನನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವ ಹಾಗೆ ನನಗೆ ಸಹಾಯ ಮಾಡು ಎಂಬುದಾಗಿ ನಾವು ಕೇಳುವುದಾದರೆ ಖಂಡಿತವಾಗಲೂ ಕರ್ತನು ನಮ್ಮ ನಾಲಿಗೆಯ ಮೇಲೆ ನಮಗೆ ಜಯವನ್ನು ಕೊಡುವನಾಗಿದ್ದಾನೆ. ಕಣ್ಣುಗಳು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಈ ದಿನ ಕರ್ತನೆ ನಾಲಿಗೆ ವಿಷಯದಲ್ಲಿ ನಮ್ಮೊಟ್ಟಿಗೆ ಮಾತನಾಡಿದೆಪ್ಪ. ಹೌದು, ದೇಹದಲ್ಲಿ ಚಿಕ್ಕ ಅಂಗವಾದರೂ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡ್ತದೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತೇವೆ. ಆದ್ದರಿಂದ ಪವಿತ್ರಾತ್ಮ ದೇವನೇ, ನಮ್ಮ ನಾಲಿಗೆಯನ್ನು ನಾವು ನಿಯಂತ್ರಣ ಮಾಡುವ ಹಾಗೆ ಕರ್ತನೆ ಅದು ಹೇಳಿದಂತೆ ನಾವು ಇರದೆ, ಕರ್ತನೆ ನಾವು ಯಪ್ಪ ಸ್ವಾಮಿ ಇಟ್ಟುಕೊಂಡ ಹಾಗೆ ಅದಿರುವ ಕೃಪೆ ಕೊಡಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಹೀಗೆ ಕರ್ತನೆ ಈ ದಿನ ನಮ್ಮೊಂದಿಗೆ ಮಾತನಾಡಿದಕ್ಕಾಗಿ ನನಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿ ಆಶೀರ್ವಾದ ಹೊಂದಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. Praise the Lord. ಪ್ರೀತಿಯ ದೇವಜನರೇ, ದೇವರು ಈ ಮಾತುಗಳನ್ನು ನಿಮ್ಮ ಆಶೀರ್ವಾದಕ್ಕಾಗಿ ಇರಲಿ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಹಾಗೆ ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತೆ ನಾಳೆ ನಾವು ದೇವರ ವಾಕ್ಯದೊಂದಿಗೆ ನಾವೆಲ್ಲರೂ ಕೂಡ ಭೇಟಿ ಮಾಡೋಣ. Thank you. Praise Lord.